ಹಾಂ ಸರ್, ಫಸ್ಟ್ ನಾವು ತೆಂಗಿಗೆ ಹೋಗಿದ್ದು, ನುಸಿ ಬಂದಿರೋದ್ರಿಂದ ಅರ್ಧ ತೆಂಗು ಅರ್ಧ ತಾಳೆ ಮಾಡ್ಕೊಂಡಿದ್ದೀವಿ ಸರ್.
ಈ ತೆಂಗಿನ ತಳಿ ಯಾವುದು?
ಸರ್, ಇದು ನಮ್ಮ ತಂದೆಯವರು ಯಾವುದೋ ಒಂದು ಹಾಕಿದ್ರಂತೆ ಲೋಕಲ್ಲು, ಅದರದ್ದೇ ಕಾಯಿಗಳು ಬಿದ್ದಿರೋದನ್ನು ಅದು ಇಪ್ಪತ್ತ ಇಪ್ಪತ್ತೆಂಟು ವರ್ಷ ಏನೋ ಆಗಿತ್ತು, ಚೆನ್ನಾಗಿ ಸೈಜ್ ಇತ್ತು. ಸೊ ಅದರಿಂದ ಅದನ್ನೇ ಕಾಯಿ ಬಿದ್ದಿರೋದನ್ನೇ ನಾವು ಸಸಿಗಳು ಮಾಡಿಕೊಂಡು ಹೊಲ ಎಲ್ಲ ಮಾಡ್ಕೊಂಡಿದ್ದೀವಿ ಸರ್. ಎಲ್ಲ ಅಂದರೂ ಯೂನಿಫಾರ್ಮಾಗಿ ಬರಲ್ಲ ಅಂತ. ಸೊ ನಮ್ಗೆ ಯೂನಿಫಾರ್ಮಿಟಿ ನಾವು ಎಕ್ಸಿಬಿಷನ್ಗೇನು ಇಡ್ತಾ ಇಲ್ಲ, ನಾವು ಬದುಕಬೇಕು. ಸೊ ಅದು ಒಂದೊಂದು ಬ್ಯಾಚ್ ಬಿದ್ದಾಗ ಬಿದ್ದಾಗ ಅದರದ್ದು ಸಸಿಗಳು ತೊಗೊಂಡು ನಾವು ಸಸಿ ಮಾಡ್ಕೊಂಡಿದ್ದೀವಿ ಸರ್.
ಸೊ ತೆಂಗಿನ ಮಲ್ಚಿಂಗ್ ಎಲ್ಲ ಮಾಡ್ತಾ ಇದ್ದೀರಾ?
ಸರ್, ಎಲ್ಲ ಕಡೆನೂ ತೆಂಗು ತಾಳೆ ಎಲ್ಲ ಮಲ್ಚಿಂಗ್ ಮಾಡ್ತಾ ಇದ್ದೀವಿ ಸರ್. ತೆಂಗಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ ನಾವು ಇಂಟರ್ ಕ್ರಾಪ್ ಜಾಸ್ತಿ ಮಾಡ್ಬೋದು. ತಾಳೆ ಥರ ಇದು ಟ್ರಯಾಂಗಲ್ ಇರಲ್ಲ. ಸೊ ನಾವು ಸ್ಕ್ವೇರ್ ಹಾಕ್ಕೊಂಡಿರೋದ್ರಿಂದ ಬಿಸಿಲು ಮಧ್ಯದಲ್ಲಿ ಒಂದು ಬಿಸಿಲು ಬೀಳುತ್ತೆ. ಸೊ ಆ ಬಿಸಿಲ್ದು ಯೂಸ್ ಮಾಡ್ಕೋಬೇಕು ಅಂದ್ಬಿಟ್ಟು ಇದು ಮಾಡ್ಕೊಂಡಿದ್ದೀವಿ. ಈ ತೋಟದಲ್ಲಿ ನಮಗೆ ಮನೆಗೆ ಏನೇನು ಬೇಕು ಅದೆಲ್ಲ ಇದೆ ಸರ್. ಹಣ್ಣಿನ ಗಿಡಗಳಿದೆ. ಹಣ್ಣಂದರೆ ಸಪೋಟ, ಸೀತಾಫಲ, ರಾಮಫಲ, ಲಕ್ಷ್ಮಫಲ ಎಲ್ಲ ಥರದ್ದು ಇದೆ ಹಣ್ಣು. ಆಮೇಲಿಂದ ಚಕೋತ ಹಣ್ಣಿದೆ.
ಸ್ಪೈಸಸ್ಸು.
ಸ್ಪೈಸಸಲ್ಲಿ ನಮಗೆ ಲವಂಗ ಹಾಕಿದ್ದೀವಿ, ಗೋಡಂಬಿ ಹಾಕಿದ್ದೀವಿ, ಬಟರ್ ಫ್ರೂಟ್ ಹಾಕಿದ್ದೀವಿ, ಆಮೇಲಿಂದ ಐಸ್ ಆ್ಯಪಲ್ ಹಾಕಿದ್ದೀವಿ, ಆಮೇಲೆ ನಿಂಬೆ ಇದೆ, ಚಕೋತ ಇದೆ, ಆಮೇಲಿಂದ ಬೇ ಲೀಫ್ ಇದೆ. ಆಮೇಲೆ ಇನ್ನೊಂದು ಮೇಯ್ನ್ ಏನಂದರೆ ರುದ್ರಾಕ್ಷಿ ಗಿಡ ಇದೆ ಸರ್. ಅದು ಬರಲ್ಲ ಅಂತ ಹೇಳಿದ್ರು, ಅದು ರುದ್ರಾಕ್ಷಿ ಹಾಕಿದ್ದೀವಿ. ಈಗ ಅದು ಚೆನ್ನಾಗಿ ಬಂದಿದೆ. ಅದು ನೀವು ನಿಯರ್ಲಿ ಒಂದು ಸಿಕ್ಸ್ ಇಯರ್ಸ್ ಆಗಿದೆ. ಲಾಸ್ಟ್ ಇಯರ್ ಒಂದು ಸ್ವಲ್ಪ ಕಾಯಿ ಬಿಟ್ಟಿತ್ತು, ಈ ಸಲನೂ ಒಂದು ಎರಡು ಮೂರು ಕಾಯಿ ಬಿಟ್ಟಿದೆ ಸರ್. ಇನ್ನು ಸಿಕ್ಸ್ ಸೆವೆನ್ ಇಯರ್ಸ್ ಆದಮೇಲೆ ಅದು ಕಾಯಿ ಬಿಡುತ್ತಂತೆ. ಅದು ಚೆನ್ನಾಗಿ ಬಂದಿದೆ ಸರ್. ವಿ ಇದೆಲ್ಲ ಹಾಕ್ಕೊಂಡಿರೋದು ನಾನು ತೆಂಗೊಳಗೆ. ಈ ಒಂದು ಅರ್ಧ ಎಕರೆಯಲ್ಲಿ ಸಮಗ್ರ ಕೃಷಿ ಅಂತ ಏನು ಹೇಳ್ತಾರೆ ಅದನ್ನು ನಾನು ಟ್ರೈ ಮಾಡಿದ್ದೀನಿ. ಹೊಲದೆಲ್ಲ ಮಾಡಿಬಿಟ್ಟು ಲಾಸ್ ಮಾಡ್ಕೊಳ್ಳೋ ಬದಲು ಒಂದು ಸಣ್ಣದಾಗಿ ಮಾಡೋಣ, ಸಕ್ಸಸ್ ಆದರೆ ಅದನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ ಅಂತ. ಸೊ ಈವರೆಗೂ ನನಗೆ ಚೆನ್ನಾಗಿ ಇದು ಎಲ್ಲ ಬಿಡ್ತಾ ಇದೆ, ಸಪೋಟ ಬಿಡ್ತಾ ಇದೆ, ಸೀತಾಫಲ ಬಿಡ್ತಾ ಇದೆ. ಆಮೇಲಿಂದ ಈ ಬೇರೆ ಹಣ್ಣುಗಳೆಲ್ಲ ಈಗ ಒಂದು ತ್ರೀ ಫೋರ್ ಇಯರ್ಸ್ ಆಗಿದೆ. ಸೊ ಅವೆಲ್ಲ ಫ್ರೂಟಿಂಗ್ ಆಗಬೇಕು, ಚೆನ್ನಾಗಿ ಬಂದಿದೆ ಸರ್ ಅಷ್ಟೇ.
ಈ ಪ್ಲಾಟಿಗೆ ಏನು ರಾಸಾಯನಿಕ ಗೊಬ್ಬರಗಳು ಯೂಸ್ ಮಾಡ್ತಾ ಇದ್ದೀರಾ ಅಥವಾ
ಇಲ್ಲ ಸರ್, ಇದು ರಾಸಾಯನಿಕ ಯೂಸ್ ಮಾಡ್ತಾ ಇಲ್ಲ. ಇದು ಹಂಡ್ರೆಡ್ ಪರ್ಸೆಂಟು ಪ್ಯೂರ್ ನ್ಯಾಚುರಲ್ ಆಗೇ ಬಿಟ್ಕೊಂಡಿದ್ದೀವಿ. ಯಾಕಂದರೆ ಒಂದೊಂದೇ ತೋಟ ನಾವು ಫರ್ಟಿಲೈಸರ್, ತಾಳೆಗೆ ಫರ್ಟಿಲೈಸರ್ ಬೇಕೇ ಬೇಕು. ಸೊ ಅದರಿಂದ ಹಾಕ್ತಾ ಇದ್ದೀವಿ. ಇದಕ್ಕೆ ಆ ಥರ ಇಲ್ಲ ಸರ್. ಕುರಿ ಗೊಬ್ಬರ, ಆಮೇಲೆ ಇದು ಮಲ್ಚಿಂಗು, ಇದಕ್ಕೂ ಎಲ್ಲ ಮಲ್ಚಿಂಗ್ ಮಾಡಿದೆ. ಸೊ ಆ ಮಲ್ಚಿಂಗ್ಗೆ ಅದು ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಅದನ್ನು ಯೂಸ್ ಮಾಡ್ಕೊಳ್ಳುತ್ತೆ ಸರ್. ಅದು
ಬೇರೆ ಏನಾದರೂ ಇನ್ಪುಟ್ಸ್ ಯೂಸ್ ಮಾಡ್ತಾ ಇಲ್ಲ ಆರ್ಗ್ಯಾನಿಕಲ್ಲಿ?
ಇನ್ ಏನು ಮಾಡ್ತಾ ಇಲ್ಲ ಸರ್. ಈಗ ಹೇಳ್ತಾರೆ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿ, ಅದು ಮಾಡಿ ಇದು ಮಾಡಿ ಅಂತ, ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ ನಾನು. ಆದರೆ ನಮ್ಮ ಪ್ರಕಾರ ಹಳೆ ಪದ್ಧತಿ ಏನಿದೆ, ಕುರಿ ಗೊಬ್ಬರ, ಹಸು ಗೊಬ್ಬರ, ಅದನ್ನು ಹಾಕ್ಕೊಂಡ್ರೆ ನಮ್ಮ ಗಿಡಗಳು ಸಸ್ಟೈನ್ ಆಗ್ತವೆ. ಸೊ ಅದರಿಂದ ನಾವು ಕುರಿ ಗೊ ಕುರಿನ ಮೇಯಿಸ್ಕೊಂಡು ಅದರಲ್ಲಿ ಬರೋ ಕಳೆ ಕುರಿ ಮೇಯುತ್ತೆ, ಅಲ್ಲೇ ಪಿಕ್ಕೆ ಇಡುತ್ತೆ. ಮ ಬಂದಿರೋ ಪಿಕ್ಕೆನೆಲ್ಲ ತೊಗೊಂಬಂದು ಇದಕ್ಕೆ ಹಾಕ್ತೀವಿ. ಸೊ ನಮಗೇನು ಗೊಬ್ಬರ ಬೇಕಾಗಿಲ್ಲ ಸರ್.
ಜೀವಾಮೃತ ಆ ಥರ ಏನಾದರೂ ಬಳಸೋದು?
ಏನೂ ಮಾಡ್ತಾ ಇಲ್ಲ ಸರ್, ಏನು ಹಂಡ್ರೆಡ್ ಪರ್ಸೆಂಟ್ ಏನೂ ಮಾಡ್ತಾ ಇಲ್ಲ.
ಓಕೆ.
ಕುರಿ ಮೇಯುತ್ತೆ, ಕುರಿ ಇದು ಆಗುತ್ತೆ, ಪಿಕ್ಕೆ ಬರುತ್ತೆ, ಮಳೆ ಬಂದಾಗ ಅದೆಲ್ಲ ಅಬ್ಸರ್ವ್ ಆಗುತ್ತೆ. ಮಲ್ಚಿಂಗ್ ಇದೆ, ನಾನು ಮಲ್ಚಿಂಗ್ ಮಾಡ್ಕೊಂಡಿರೋದ್ರಿಂದ ನಂಗೆ ಜೀವಾಮೃತ ಇದು ಏನು ಬೇಕಾಗಿಲ್ಲ ಅಂತ ಅನಿಸಿದೆ ನನಗೆ. ಯಾವುದೂ ಸ್ಪ್ರೇ ಮಾಡಿಲ್ಲ, ಏನೂ ಮಾಡಿಲ್ಲ ಸರ್, ನನ್ನ ಮರಗಳೆಲ್ಲ ಚೆನ್ನಾಗಿದೆ,
ಸೊ ರೋಗಗಳ ನಿರ್ವಹಣೆ
ಯಾವುದು ಬಂದೇ ಇಲ್ಲ ಸರ್. ಅದನ್ನೇ ನಾನು ಹೇಳ್ತಾ ಇರೋದು, ನನ್ನ ಮರಗಳು ಚೆನ್ನಾಗಿದೆ ಅಂದರೆ ನನ್ನ ಮರಗಳಿಗೇನು ರೋಗನೂ ಬಂದಿಲ್ಲ, ಏನೂ ಇಲ್ಲ ಅಂತ, ಇಳುವರಿನೂ ಚೆನ್ನಾಗಿ ಬರ್ತಾ ಇದೆ ಸರ್.
ಎಷ್ಟು ಕಾಯಿ ಬಿಡುತ್ತೆ ನಿಮಗೆ?
ನನಗೆ ಇವತ್ತಿನ ಇದರಲ್ಲಿ ನಾನು ಸ್ವಲ್ಪ ಬೆಂಗಳೂರಲ್ಲಿ ಮಕ್ಕಳು ಓದಿಸ್ಬೇಕು ಅನ್ನೋದಕ್ಕೆ ಸ್ವಲ್ಪ ಕಾನ್ಸಂಟ್ರೇಟ್ ಕಮ್ಮಿ ಮಾಡಿದ್ದೆ. ಈಗ ಟೂ ತ್ರೀ ಇಯರ್ಸಿಂದ ಕ್ಲೀನಾಗಿ ನೋಡ್ಕೊಳ್ತಾ ಇರೋದ್ರಲ್ಲಿ ಒನ್ ಫಿಫ್ಟಿವರೆಗೂ ರೀಚ್ ಆಗಿದ್ದೀನಿ ಸರ್. ಟೂ ಹಂಡ್ರೆಡ್ ಮೇಲೆ ಹೋಗ್ತೀನಿ ಅಂತ ಗ್ಯಾರಂಟಿ ಇದೆ ಸರ್ ನನಗೆ.
ಸೊ ಮತ್ತು ಲಾಂಗ್ ಲೈಫ್ ಇರುತ್ತೆ ನ್ಯಾಚುರಲ್.
ಲಾಂಗ್ ಲೈಫು ಸರ್ ಇದು. ಹೆಚ್ಚು ಕಮ್ಮಿ ಅದೇ ನಮ್ಮ ತಂದೆಯವರು ಪಿ ಯು ಸಿ ಹೋಗ್ಬೇಕಾದ್ರೆ ಎರಡು ಮರ ಹಾಕಿದ್ದು ಅಂದರೆ ಅದು ಇವತ್ತಿನವರೆಗೂ ಇದೆ. ನನ್ನ ಮಗನೂ ಅದರಲ್ಲಿ ತಿಂತಾ ಇದ್ದಾನೆ. ಸೊ ಇವತ್ತು ನಾನು ಹಾಕಿದ್ರೆ ಇದು ಫ್ಯಾಮಿಲಿ ನೋಡ್ಕೊಂಡು ಹೋಗುತ್ತೆ ಸರ್, ಏನು ಪ್ರಾಬ್ಲಮ್ ಇಲ್ಲ
ಸೊ ನೀವು ಕಾಯಿ ಕೊಡ್ತಾ ಇದ್ದೀರಾ ಇಲ್ಲ ಎಣ್ಣೀರು ಕೊಡ್ತಾ ಇದ್ದೀರಾ?
ಸರ್. ಅದು ಇಷ್ಟು ದಿನ ನಾನು ಕಾಯೇ ಕೊಡ್ತಾ ಇದ್ದಿದ್ದು ಸರ್, ಕಾಯಿ ಕೊಡ್ತೀನಿ. ಈಗ ನಾವು ಯೂಸ್ ಮಾಡ್ತಾ ಇರೋದು ಇದರಲ್ಲೇ ಎಣ್ಣೆ ಮಾಡಿಕೊಂಡು ನಾವು ಮನೆಗೆ ಅದೇ ಎಣ್ಣೆ ಯೂಸ್ ಮಾಡ್ತಾ ಇರೋದು. ಸೊ ಈಗ ಲಾಸ್ಟ್ ಟೂ ಇಯರ್ಸಿಂದ ಸ್ವಲ್ಪ ಕಾಯಿ ರೇಟ್ ಸ್ವಲ್ಪ ಕಮ್ಮಿ ಆಗಿರೋದ್ರಿಂದ ನಾವು ರೈತರು ಬದುಕಬೇಕು ಅನ್ನೋದಕ್ಕೆ ಒಂದು ಬ್ಯಾಚ್ ಸ್ವಲ್ಪ ಚಿಕ್ಕ ಮರಗಳಿತ್ತು, ಅದನ್ನು ಎಳ್ನೀರು ಕೊಡ್ತಾ ಇದ್ದೀನಿ. ಎಳ್ನೀರಿಗೂ ಒಳ್ಳೆ ದುಡ್ಡಿದೆ. ಸೊ ಎಳ್ನೀರಿಗೆ ಒಂದು ಬ್ಯಾಚ್ ಅಂದರೆ ಇರೋ ಮರದಲ್ಲಿ ಒಂದು ಮುನ್ನೂರೈವತ್ತು ಮರದ ನಾನು ಸಾರಿ ನಾನ್ನೂರು ಮರದಲ್ಲಿ ಇನ್ನೂರು ಎಳ್ನೀರು ಕೊಡ್ತಾ ಇದ್ದೀನಿ, ಇನ್ನೂರು ಕಾಯಿ ಕೀಳಿಸ್ತಾ ಇದ್ದೀನಿ ಸರ್ ಈಗ ಒಂದು ವರ್ಷದಿಂದ.
ಎಲ್ಲ ನಿಮ್ಮ ಮನೆ ಬಳಕೆಗೆ ಮಾತ್ರನಾ?
ಸರ್ ಮನೆ ಬಳಕೆಗೆ ಯೂಸ್ ಮಾಡ್ಕೊಳ್ತೀವಿ, ಅಕಸ್ಮಾತ್ ಮಿಕ್ಕಿದ್ರೆ ಇಲ್ಲಿ ಮನೆ ಹತ್ರನೇ ಎಲ್ಲರಿಗೂ ಕೊಟ್ಕೊಳ್ತೀವಿ ಸರ್ ನಾವು.
ಓಕೆ.
ಇದರಲ್ಲಿ ನುಗ್ಗೆ ಹಾಕಿದ್ದೀವಿ, ಆಮೇಲಿಂದ ಏನಂತ ಹೂ ಗಿಡಗಳು ಹಾಕ್ಕೊಂಡಿದ್ದೀನಿ. ಮನೆಗೆ ಮನೆಗೆ ಎಷ್ಟು ಬೇಕು ಬೆಳಗ್ಗೆ ಎದ್ದು ಪ ಹೂವು ಏನು ಬೇಕು ಆ ಹೂವೆಲ್ಲ ಸೈಡ್ಗೆ ಹಾಕ್ಕೊಂಡಿದ್ದೀವಿ. ರುದ್ರಾಕ್ಷಿ ಗಿಡ ಇದೆ, ಇದು ಪಾರಿಜಾತ ಅಂತ, ನೈಟ್ ಹೊತ್ತು ಮಾತ್ರ ಇದು ಆಗುತ್ತೆ.
ಹಾಂ ಹಾಂ
ಇದ್ರದ್ದು ಎಲೆ ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ.
ಹಾಂ.
ಸೊ ಅಡ್ವಾ ಆಯುರ್ವೇದಿಕ್ ಯೂಸೇಜು ಇದೆ, ಪ್ಲಸ್ ನಮಗೂ ಉಪಯೋಗ ಇದೆ. ಎರಡು ಥರನೂ ಇದರಲ್ಲಿ ಮೇಂಟೈನ್ ಮಾಡಿ. ಇಲ್ಲ ಸರ್, ನಮ್ಗೆ ಎಷ್ಟು ಬೇಕಷ್ಟು ಇಟ್ಕೊಂಡು ಮನೆ ಹತ್ರ ಮಾರ್ತೀವಿ ಸರ್. ನಾವು ಮನೆ ಹತ್ರ ಸಾಯಂಕಾಲ ಹೊತ್ತು ಒಂದು ಟೈಮಿಂಗ್ಸ್ ಮಾಡ್ಕೊಂಡಿದ್ದೀವಿ, four thirty to five thirty ಅಂತ. ಆ ಟೈಮಲ್ಲಿ ನಮ್ಮ ಹತ್ರ ಏನು ಹಣ್ಣಿರುತ್ತೆ ಅದನ್ನು ತೆಗೆದಿಡ್ತೀವಿ, ಎಲ್ಲ ಯಾರ್ಯಾರು ಬೇಕೋ ಅವ್ರು ಬಂದು ತೊಗೊಂಡೋಗ್ತಾರೆ ಸರ್.
ಸೊ ನಿಮ್ಮ ಮನೆ ಟೌನಲ್ಲಿದೆಯಾ ಅಥವಾ?
ಊರೊಳಗೆ, ಹಳ್ಳಿ ಸರ್, ಟೌನಲ್ಲ, ಹಳ್ಳಿಯಲ್ಲಿದ್ದೀವಿ. ಹಳ್ಳಿಯವರು ಅಕ್ಕಪಕ್ಕದ ಮನೆಯವರು, ನಾವು ಅದನ್ನು ಎಲ್ಲರಿಗೂ ಕೊಡೋಕ್ಕೆ ಆಗ್ತಾಯಿಲ್ಲ.
ಓಕೆ.
ನಾವು ಒಂದು ಐದಾರು ಬೀದಿಗೆ ನಾವು ಇದು ಮಾಡ್ತಾಯಿದ್ದೀವಿ. ಬಾಳೆಹಣ್ಣು ಇಲ್ಲೇ ಮಾಡ್ಕೊಳ್ತೀವಿ. ಇಲ್ಲಿ ಏನು ನಾನು ಹೊಲದಲ್ಲಿ ಏನೇನು ಹಣ್ಣು ಬೆಳಿತೀನಿ ಅದೆಲ್ಲ ನಾವು ನ್ಯಾಚುರಲ್, ಎಲ್ಲರಿಗೂ ಗೊತ್ತಿದೆ ನಾವು ನ್ಯಾಚುರಲಾಗಿ ಬೆಳಿತೀವಿ ಅಂತ. ಸೊ ಅದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಇದೆ, ಎಲ್ಲರೂ ಬಂದು ಕ್ಯೂ ನಿಂತ್ಕೊಂಡು ತೊಗೊಂಡು ಹೋಗ್ತಾರೆ ಸರ್.
ಸೊ ಬಾಳೆನೂ ಮಾರ್ಕೆಟ್ಗೆ ಹಾಕಲ್ವಾ ನೀವು?
ಸರ್ ಮಾ ಬಾ ಅದೇ ಹೇಳ್ತಾ ಇಲ್ವಾ ನಾನು, ಯಾವುದೋ ನೇಂದ್ರ ಬಾಳೆ ಒಂದು ಒಂದು ತ್ರೀ ಫೋರ್ ಇಯರ್ಸಿಂದ ಹಾಕಿದೆ. ಈಗ ಅದು ಬೇಡ ಅಂತ, ಯಾಕಂದರೆ ಅದಕ್ಕೂ ಒಂದು ಎರಡು ಮೂರು ಔಷಧಿ ಹೊಡಿಬೇಕಾಗುತ್ತೆ. ಸೊ ಅದು ಬೇಡ, ಪಚ್ಚಬಾಳೆ ಏಲಕ್ಕಿ ಬಾಳೆ ಮಾತ್ರ ಹಾಕ್ತಾ ಇದ್ದೀನಿ. ಅದು ಇಲ್ಲೇ ಮನೆ ಹತ್ರನೇ ಮಾರ್ಕೊ ಮಾರ್ತಾ ಇದ್ದೀನಿ ಸರ್. ತಾಳೆ ಇದು ಅದು ನೇಂದ್ರ ಬಾಳೆ ಮಾತ್ರ ಮಾರ್ಕೆಟಿಂಗ್ ಕೊಡ್ತಾ ಇದ್ದಾರೆ, ಅವರೇ ಬಂದು ಕಟ್ ಮಾಡ್ಕೊಂಡು ಹೋಗ್ತಾರೆ. ಸೊ ಇದೆಲ್ಲ ಮನೆ ಹತ್ರನೇ ಮಾರ್ಕೊಳ್ತಾ ಇದ್ದೀನಿ ಸರ್ ನಾನು.
ಓ, ಪರವಾಗಿಲ್ಲ.
ಹ್ಞೂ ಹಾಂ ಹೌದು ಸರ್, ಹೌದು ಮಾಡ್ಕೊಂಡಿದ್ದೀನಿ ಸರ್.
ಸೊ ಆಲ್ರೆಡಿ ಡೆವಲಪ್ ಮಾಡ್ಕೊಂಡಿರೋ ಲೋಕಲಲ್ಲೇ ಮಾರ್ಕೆಟ್ನ.
ದಿನ ಅದು ಟೈಮಿಂಗ್ಸ್ ಮಾಡ್ಕೊಂಡಿದ್ದೀವಿ, ಯಾಕಂದರೆ ನಮ್ಮದು ಪರ್ಸನಲ್ ಲೈಫ್ ಇರುತ್ತೆ, ಬೇರೆ ಟೈ ಎಲ್ಲ ಟೈಮಲ್ಲೂ ನಾವು ಇದು ಮಾಡೋಕ್ಕಾಗಲ್ಲ. ಸೊ ಟೈಮಿಂಗ್ಸ್ ಮಾಡ್ಕೊಂಡಿದ್ದೀವಿ four thirty to five thirty ಅಂತ. ಆ ಒನ್ ಅವರಲ್ಲಿ ನಾವು ಬಾಗಿಲು ತೆಗೆದು ಮನೆ ಹತ್ರ ಕೂತ್ಕೊಂಡಾಗ ಬಂದು ಎಲ್ಲರೂ ತೊಗೊಂಡು ಹೋಗ್ತಾರೆ ಸರ್.
ಓಕೆ.
ಇದು ರುದ್ರಾಕ್ಷಿ ಗಿಡ ಸರ್. ಅದು ನಮ್ಮ ಅಕ್ಕ ಅವರು ತೊಗೊಂಬಂದು ಕೊಟ್ಟರು, ಬರುತ್ತೇನೋ ನೋಡು ಅಂತ. ಚೆನ್ನಾಗಿ ಬಂದಿದೆ. ಕ ಲಾಸ್ಟ್ ಇಯರ್ ಕಾಯಿ ಬಿಟ್ಟಿತ್ತು, ಈ ಸಲನೂ ಒಂದು ನಾಲ್ಕೈದು ಕಾಯಿ ಇದೆ. ಅದು ಗಾಳಿಗೆ ಬಿದ್ದೋಗಿರುತ್ತೆ. ನೆಕ್ಸ್ಟಿಂದ ಅದು ಈಲ್ಡ್ ಸ್ಟಾರ್ಟ್ ಆಗಿ ರುದ್ರಾಕ್ಷಿ ಬಿಡೋಕ್ಕೆ ಶುರು ಆಗುತ್ತೆ. ತೆಂಗೊಳಗೆ ಹಾಕ್ಕೊಂಡಿರೋದು ಮಧ್ಯ ಸಾಲಲ್ಲಿ. ಇದು ರುದ್ರಾಕ್ಷಿ ಇದೆ, ಇದು ಸಪೋಟ ಇದೆ. ನಾವು ಯಾವ ಥರ
ಈ ರುದ್ರಾಕ್ಷಿನ ಏನು ಮಾಡೋಣ ಅಂತ ಹಾಕೊಂಡಿದ್ದೀರಾ ನಿಮ್ಮ?
ಸರ್ ಒಳ್ಳೇದು ದೇವ್ರದ್ದು ಅಂತ ಹೇಳಿದ್ರು, ಅದ್ರದ್ದು ಮಾರ್ಕೆಟಿಂಗ್ ಏನು ಗೊತ್ತಿಲ್ಲ ನಮಗೆ. ಒಳ್ಳೇದು ಹೊಲದಲ್ಲಿ ಇರಲಿ ಅಂತ ನಾವು ದೇವ್ರನ್ನ ನಂಬೋದ್ರಿಂದ ರುದ್ರಾಕ್ಷಿನ ಹಾಕ್ಕೊಂಡಿದ್ದೀವಿ. ಅದು ದೇವ್ರ ಶಿವನ್ ಇದರಿಂದ ಆಗಿರೋದು ಅಂತ ಇರೋದಕ್ಕೆ ಚೆನ್ನಾಗಿ ಬಂದಿದೆ. ಸೊ ಅದನ್ನು ಹಾಕ್ಕೊಂಡಿದ್ದೀವಿ ಸರ್.
ಸರಿ,
ಎಲ್ಲನೂ ನಾವು ಪ್ರಾಫಿಟ್ ಆ್ಯಂಡ್ ಲಾಸ್ ಅಂತ ಮಾಡೋಕ್ಕಾಗಲ್ಲ. ನಮ್ಮದೊಂದು ಇದು ಇರುತ್ತೆ ದೇವ್ರ ಭಕ್ತಿ ಇದು ಅಂತ. ಸೊ ಅದರಲ್ಲಿ ನಾವು ದುಡ್ಡು ಗಿಡ್ಡು ಅಂತ ಮಾಡೋಕ್ಕಾಗಲ್ಲ. ಸೊ ಆ ಉದ್ದೇಶದಿಂದ ಇದನ್ನು ಹಾಕ್ಕೊಂಡಿದ್ದೀವಿ ಸರ್ ಅಷ್ಟೇ.
ಓಕೆ. ಸೊ ನಿಮ್ಮ ಕ್ಲೈಮೇಟಲ್ಲೂ ಬರ್ತಾ ಇದೆ
ಬರುತ್ತೆ. ಬ ಅದೇ ಎಲ್ಲ ಹೇಳಿದ್ದು ನಾರ್ತ್ ಇಂಡಿಯಾದಲ್ಲಿ ಮಾತ್ರ ಬರುತ್ತೆ, ಚಳಿ ಇರಬೇಕು ಆ ಥರ ಈ ಥರ ಅಂದರು. ಟ್ರೈ ಮಾಡೋಣ ಅಂದ್ಬಿಟ್ಟು ಹಾಕಿದ್ದೀನಿ, ಚೆನ್ನಾಗಿ ಬಂದಿದೆ ಸರ್. ಈಗ ಇದು ಸಿಕ್ಸ್ ಇಯರ್ಸ್ ಗಿಡ, ಇದು ಚೆನ್ನಾಗಿ ಬಂದಿದೆ ನೋಡಿ ಸರ್.
ಸರ್.
ಇದು
ತುಂಬ ಹೈಟ್ ಹೊಟ್ಟೋಗಿದೆಲ್ಲ ಈಗ
ಹಾಂ ಅದು ತೆಂಗೊಳಗೆ ಹಾಕಿರೋದ್ರಿಂದ ಅದು ತುಂಬ ಹೈಟ್ ಹೋಗಿದೆ. ಆಮೇಲೆ ಇದು ಹೈಟ್ ಹೋಗೇ ಹೋಗುತ್ತೆ ಸರ್ ಇದು. ಆಮೇಲೆ ಇದು ಇದ್ರ ಹತ್ರ ನೀವು ಸಾಯಂಕಾಲ ಯಾವ್ದಾರ ಹಬ್ಬ ಹರಿದಿನ ನೀವು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೇನಿಲ್ಲ, ಬಂದು ಶಿವನೇ ಇಲ್ಲಿ ನಿಮ್ಮ ಹೊಲದಲ್ಲಿ ಇದ್ದಂಗೆ ಇರುತ್ತೆ. ಬಂದು ಕೈ ಮುಗಿದ್ಬಿಟ್ರೆ ನೀವು ಆ ಪವರ್ನ ಫೀಲ್ ಮಾಡ್ಕೋಬೋದು ಸರ್ ನೀವು.
ಸರ್. ಸೊ ಇದೇನು ಹಳೆ ಬಾವಿನ ಇದು?
ಸರ್ ಇದು ಫಸ್ಟ್ ನಮ್ಮ ತಾ ದೊಡ್ಡಪ್ಪ ಅವರೆಲ್ಲ ಇದ್ದಾಗ ಇದನ್ನು ಬಾವಿ ತೋರಿಸಿದ್ರು ಸರ್ ಇದು.
ಹಾಂ,
ಆಮೇಲಿಂದ ಸುತ್ತಮುತ್ತಲು ಅವಾಗೆಲ್ಲ ಒಂದು ಅರವತ್ತು ಎಂಬತ್ತು ಅಡಿಗೆಲ್ಲ ನೀರು ಬರ್ತಾಯಿತ್ತು. ಸೊ ಇದರಲ್ಲೇ ನಮ್ಮದು ಜಮೀನೆಲ್ಲ ಮೇಂಟೈನ್ ಆಗ್ತಾ ಇದ್ದಿದ್ದು. ಸುತ್ತಮುತ್ತಲು ಎಲ್ಲ ಬೋರ್ ಹೊಡ್ಸಾದ್ಮೇಲೆ ನಾವು ಬೋರ್ಗೆ ಇದು ನೀರು ಕಮ್ಮಿ ಆಯಿತು. ಸೊ ಬೋರ್ ಹೊಡೆಸ್ಕೊಂಡ್ವಿ, ಬೋರಲ್ಲಿ ನೀರು ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ಇನ್ನೊಂದು ಏನಂದರೆ ಇದು ಮುಚ್ಚಿಬಿಡೋಣ ಅಂದ್ಕೊಂಡ್ವಿ. ಆಮೇಲಿಂದ ಮಳೆ ಬಿದ್ದಿದ್ದ ನೀರೆಲ್ಲ ಇದನ್ನು ರೀಚಾರ್ಜ್ ಮಾಡಿದ್ರೆ ಬಾವಿಗೆ ರೀಚಾರ್ಜ್ ಆಗುತ್ತೆ ಅಂದ್ಬಿಟ್ಟು, ಸೊ ಬಿದ್ದ ನೀರೆಲ್ಲ ಇಲ್ಲಿ ಬಂದು ಇಲ್ಲಿಗೆ ಬರುತ್ತೆ, ಇಲ್ಲಿಂದ ಬಾವಿಗೆ ಬರುತ್ತೆ, ಬೋರ್ ರೀಚಾರ್ಜ್ ಆಗುತ್ತೆ.
ಓಕೆ
ಸೊ ಮಳೆ ನೀರು ಎಲ್ಲೂ ವೇಸ್ಟ್ ಆಗಲ್ಲ ಸರ್, ಎಲ್ಲ ಬಂದು ಬಾವಿಗೆ ಬೀಳುತ್ತೆ, ಮಲ್ಚಿಂಗ್ ಇಟ್ಕೊಳ್ಳುತ್ತೆ ಎಲ್ಲನೂ. ಬಿಟ್ಟಿರೋದನ್ನು ಬಂದು ಇಲ್ಲಿ ಇದ್ರ ಮುಖಾಂತರ ಬಾವಿಯಲ್ಲಿ ಸ್ಟೋರ್ ಆಗುತ್ತೆ ಸರ್.
ಓಕೆ. ಸೊ ಮಲ್ಚಿಂಗ್ ಎಲ್ಲ ನ್ಯಾಚುರಲ್ ಆಗಿ ಆಗ್ತಾ ಇದೆ ನಿಮಗೆ.
ಹಾಂ, ನ್ಯಾಚುರಲ್ ಮಲ್ಚಿಂಗ್
ಸೊ ಈ ಬಾಳೆ ಎಲ್ಲ ಎಷ್ಟು ತಿಂಗಳಿಗೆ ಎಷ್ಟು ಬರ್ತಾ ಇದೆ ನಿಮಗೆ?
ಸರ್. ನಾವು ಆ ಥರ ಇದು ಮಾಡೋಕ್ಕಾಗಲ್ಲ. ಮಂತ್ಲಿ ಅಂದರೆ ನಾವು ತಿಂಗಳ ಬ
ಅಲ್ಲ, ಎಷ್ಟು ಗೊನೆ ಬ ಅಂದ ಅಂದಾಜಲ್ಲಿ?
ಸರ್ ನಾವು ಹಬ್ಬ ಹರಿದಿನ ಅಂದಾಗ ನೋಡಿಕೊಂಡು ಆ ಹಬ್ಬದ ಟೈಮಲ್ಲಿ ಕಟ್ ಮಾಡ್ಕೊಳ್ತೀವಿ. ಇಲ್ಲ ಅಂದಾಗ ವಾರಕ್ಕೆ ಎರಡು ಅಥವಾ ಮೂರು ಗೊನೆ ಬಂದೇ ಬರುತ್ತೆ. ನಾವು ಕಟ್ ಮಾಡಿಕೊಂಡು ಮನೆ ಹತ್ರ ಸೇಲ್ ಮಾಡ್ಕೊಳ್ತೀವಿ ಸರ್.
ಓಕೆ. ಸೊ ವರ್ಷ ಪೂರ್ತಿ ಸಿಗ್ತಾ ಇದೆ ನಿಮಗೆ ಗೊನೆಗಳು?
ಸರ್ ವರ್ಷ ಪೂರ್ತಿ ನಮಗೆ ಪ್ರ ಪ್ರತಿದಿನ ಇನ್ಕಮು ಸರ್ ಇದು. ನೀವು ಎಲ್ಲದರಲ್ಲೂ ಇಂಟರ್ ಕ್ರಾಪ್ ಹಾಕಿರೋದ್ರಿಂದ ನೀವು ಪ್ರತಿದಿನ ಮಾಡ್ಕೋಬೋದು. ನಿಮ್ಗೆ ಇಂಟ್ರೆಸ್ಟ್ ಇತ್ತಾ ಪ್ರತಿದಿನ ಕೊಡಿ, ಇಲ್ಲಾಂದರೆ ವೀಕ್ಲಿ ಒಂದು ಟೈಮ್ ಮಾಡ್ಕೊಳ್ಳಿ. ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆ ಹಬ್ಬಗಳು ಬಂದಾಗ ಆವಾಗ ಒಂದೆರಡು ದಿನ ಕ ಸ್ಟಾಪ್ ಮಾಡ್ತೀವಿ. ಹಬ್ಬದ ಟೈಮಲ್ಲಿ ಎಲ್ಲನೂ ಕೊಡ್ತೀವಿ. ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಸೊ ಆ ಟೈಮಲ್ಲಿ ಎಲ್ಲ ಖರ್ಚಾಗೋಗುತ್ತೆ ಸರ್.
ಓಕೆ. ಸೊ ಇದೆಲ್ಲ ಏನು ಏಲಕ್ಕಿ ಬಾಳೆನ ಇದೆಲ್ಲ?
ಸರ್ ಇದೆಲ್ಲ ಏಲಕ್ಕಿ ಬಾಳೆ ಸರ್. ಏಲಕ್ಕಿ ಅಂದರೆ ಇನ್ನೊಂದು ನಾನು ಹೇಳೋದು, ಈಗ ನೋಡಿ, ಇದು ಗೊನೆ ಎಷ್ಟು ಬಂದಿದೆ. ನಾವು ಇದಕ್ಕೇನು ಗೊಬ್ಬರ ಹಾಕಿಲ್ಲ, ಮಲ್ಚಿಂಗ್ ಏನಿದೆ ಈ ಮಲ್ಚಿಂಗ್ ಬಂದಿದೆ ನೋಡಿ. ಈ ಥರ ಗೊನೆ ಬಂದರೆ ತೋರಿಸ್ತೀನಿ ನೋಡಿ ಇಲ್ಲಿ ನೋಡಿ, ಈ ಥರ ಗೊನೆ ಬಂದರೆ ನಮಗೆ ನಮ್ಗೆ ಲಾಸ್ ಆಗಲ್ಲ. ನಮಗೆ ನಾವು ಫರ್ಟಿಲೈಸರ್ ಹಾಕಬೇಕು, ಅದು ಹಾಕಬೇಕು, ಇದು ಹಾಕಬೇಕು, ದೊಡ್ಡದಾಗಿ ಬೆಳಿಬೇಕು ಅಂತ ನಾವು ಫಾಸ್ಟ್ ಆಗಿದ್ದೀವಿ ಹೊರತು ಅದು ನಮಗೆ ಅದಕ್ಕೆ ಟೈಮ್ ಕೊಟ್ಟರೆ ಅದ್ರ ಪಾಡ್ಗೆ ಅದು ಬರುತ್ತೆ. ಆಮೇಲೆ ಇನ್ನೊಂದು ಇಂಟರ್ ಕ್ರಾಪಲ್ಲಿ ನಾವೇನಂದರೆ ಬೇಲೀಫ್ ಹಾಕಿ, ಅಂದರೆ ಪಲಾವ್ ಎಲೆದು ಹಾಕಿದ್ದೀವಿ, ಏಲಕ್ಕಿ ಪಾಯಸಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಆ ಏಲಕ್ಕಿ ಹಾಕಿದ್ದೀವಿ, ಆಮೇಲೆ ಲವಂಗ ಹಾಕಿದ್ದೀವಿ. ನಮಗೆ ಇಲ್ಲಿ ಯಾವ ಜಾತಿ ಗೀತಿ ನಮಗೆ ಗೊತ್ತಿಲ್ಲ ಸರ್. ಇಲ್ಲೊಬ್ಬ ಲೋಕಲ್ ಬಿಳಿಗಿರಿ ರಂಗನ ಬೆಟ್ಟ ಹತ್ತಿರ ನಮಗೆ, ಅಲ್ಲಿಂದ ಒಬ್ಬ ತೊಗೊಂಬರ್ತಾನೆ. ನಾವು ಇಂತಿಂಥ ಗಿಡ ಬೇಕು ಅಂದರೆ ಅದನ್ನು ತೊಗೊಂಬಂದು ಕೊಡ್ತಾನೆ. ಅಕಸ್ಮಾತ್ ನಮ್ಗೆ ಆಗಲಿಲ್ಲ ಅಂದರೆ ನಾವು ಅಮೆಝಾನ್ಗೆ ಬುಕ್ ಮಾಡ್ತೀವಿ, ಕೊರಿಯರ್ ಮುಖಾಂತರ ಮನೆ ಹತ್ರ ಬರುತ್ತೆ. ನಮ್ಗೆ ಯಾವ ಗಿಡ ಬೇಕು ಅದನ್ನು ತರಿಸಿ ನಾವು ಅದನ್ನು ಹಾಕ್ಕೊಳ್ತೀವಿ ಸರ್. ನಾವು ಜಾಕಾಯಿ ಹಾಕ್ಕೊಂಡಿದ್ದೀವಿ, ನಿಂಬೆ ಇದೆ, ನುಗ್ಗೆ ಇದೆ, ಸಪೋಟ ಅದು ಮುಂಚೆ ಹೇಳಿದ್ದೀನಿ. ಸೊ ನಮ್ಮ ಮನೆಗೆ ಏನೇನು ಬೇಕು ಅನಿಸುತ್ತೆ ನಮಗೆ ಡೈಲಿ ಯೂಸೇಜ್ಗೆ ಅದನ್ನೆಲ್ಲ ನಾವು ತೊಗೊಂಬಂದು ಹಾಕ್ಕೊಂಡಿದ್ದೀವಿ ಸರ್.
ಸೊ ಈಗ ಹಣ್ಣುಗಳು, ಸ್ಪೈಸಸ್ಸು ಅದೆಲ್ಲ ಹಾಕಿದ್ದೀರಾ. ಈಗ ಮಾಮೂಲಿ ರಾಗಿ, ಅಕ್ಕಿ ಅದೆಲ್ಲ ತೊಗೋಬೇಕಾಗತ್ತಲ್ವ ಈಗ?
ಸರ್ ಹೌದು, ಈಗ ನೀವು ಎಲ್ಲನೂ ನಾವು ಬೆಳಿತೀವಿ ಅನ್ನೋಕ್ಕಾಗಲ್ಲ, ಯಾಕಂದರೆ ಗದ್ದೆ ಬೇಕು, ಅದು ಹೊರಗಡೆ ಗದ್ದೆ ಇದೆ, ಅದು ಬೆಳಿಬೋದು.
ಹಾಂ, ಹೌದು.
ನಾವು ಒಂದು ಒಂದನ್ನು ಸ ಇದು ಮಾಡೋಣ, ಎಲ್ಲ ಕಡೆ ಕೈ ಹಾಕಿ ಫೇಲ್ಯೂರ್ ಅನ್ಸ್ಕೊಳ್ಳೋ ಬದಲು ಒಂದೊಂದೇ ಸ್ಟೆಪ್ಪು ಸಕ್ಸಸ್ ಮಾ every steps goes for success ಅಂತಾರಲ್ಲ, ಆ ಥರ ಒಂದೊಂದೇ ಸ್ಟೆಪ್ ಸಕ್ಸಸ್ ಮಾಡ್ಕೊಂಡು ಹೋಗೋಣ. ಈಗ ತೆಂಗು, ತಾಳೆ, ಬಾಳೆ ಇವನ್ನೆಲ್ಲ ನಾವು ಹೋಗ್ತಾ ಇದ್ದೀವಿ. ಮುಂದಕ್ಕೆ ಅದು ಇದೆ, ಅದೊಂದು ಸ್ವಲ್ಪ ಸ್ವಲ್ಪ ಮನೆಗೆ ಏನು ಬೇಕೋ ಅದನ್ನು ಬೆಳ್ಕೊಳ್ಳೋ ಪ್ಲ್ಯಾನಲ್ಲಿದೆ, ಅದು ಮುಂದಕ್ಕೆ ಇದು ಮಾಡ್ತೀವಿ ಸರ್. ಇನಿಷಿಯೇಟ್ ಸರ್?
ಸೊ ತರಕಾರಿ ಏನಾದರೂ ಬೆಳೀತಾ ಇದ್ದೀರಾ
ತರಕಾರಿ ಸ್ವಲ್ಪ ಮನೆಗೆ ಬೇಕಾದಷ್ಟು ಮನೆ ಮುಂದೆ ಅಲ್ಲಿ ಸ್ವಲ್ಪ ಬೆಂಡೆ ಹಾಕ್ಕೊಳ್ತೀವಿ, ಬದನೆ ಹಾಕ್ಕೊಳ್ತೀವಿ, ಒಂದಷ್ಟು ಡಬಲ್ ಬೀನ್ಸ್ ಹಾಕ್ಕೊಂಡಿದ್ದೀವಿ. ಸೊ ಏನು ಬ ಲೋಕಲಲ್ಲಿ ಏನು ಬ ನಮ್ಗೆ ಅರ್ಜೆಂಟ್ ಏನಿದೆ ಅದನ್ನು ಮನೆ ಮುಂದೆ ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಆದರೆ ಎಲ್ಲ ಬೆಳಿತೀವಿ ಅಂತ ನಾನು ಹೇಳೋಕ್ಕಾಗಲ್ಲ ಸರ್.
ಸರ್? ಅಕ್ಕಿನೂ ಇದೆಯಾ ತೆಂಗಲ್ಲಿ?
ಸರ್ ಎರಡು ತೆಂಗು ಮಧ್ಯೆ ಒಂದು ಅಡಿಕೆ ಹಾಕ್ಕೊಂಡಿದ್ದೀವಿ, ಅಡಿಕೆ ಸಾಲಿದೆ. ನಿಮ್ಗೆ ಬಾರ್ಡ್ರಲ್ಲಿ ನಾವು ತೆಂಗಿನ ತೋಟದ ಬಾರ್ಡ್ರಲ್ಲಿ ನಮ್ಗೆ ಸೋಲಾರ್ ಮಾಡ್ಕೊಂಡಿದ್ದೀವಿ. ಸೋಲಾರ್ ಮಾಡ್ಕೊಂಡಿರೋದು ಬಾರ್ಡ್ರಿಗೆ ಎಲ್ಲ ಹುಣಸೆ ಹಾಕ್ಕೊಂಡಿದ್ದೀವಿ, ಬಿಸಿಲು ಬೀಳುತ್ತೆ ಸೈಡಲ್ಲಿ ಹುಣಸೆ ಹಾಕಿದ್ದೀವಿ, ಒಂದಷ್ಟು ಹೆಬ್ಬೇವು ಹಾಕಿದ್ದೀವಿ. ಸೊ ವಾರ್ಷಿಕವಾಗಿ ನೀವು ಏನಾರ ಒಂದು ಸಲ ಇದು ಬೇಕು ಅಂದಾಗ ಅದನ್ನು ಕಟ್ ಮಾಡ್ಕೋಬೋದು. ಆಮೇಲೆ ತೇಗ ಇದೆ, ಬಾರ್ಡ್ರೆಲ್ಲನೂ ನಾವು ತೇಗ, ಹೆಬ್ಬೇವು, ಹುಣಸೆ ಈ ಥರ ಹಾಕ್ಕೊಂಡಿದ್ದೀವಿ ಸರ್ ಫುಲ್ ಬಾರ್ಡ್ರಲ್ಲೆಲ್ಲ. ತೋಟದೊಳಗೆ ತೆಂಗು, ಅಡಿಕೆ ಈ ಬೇರೆ ಎಲ್ಲ ಕ್ರಾಪ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಈಗ ಸರ್ ಅಡಿಕೆ ಈಗ ಒಂದು ವರ್ಷದಿಂದ ಈಗ ಸ್ಟಾರ್ಟ್ ಆಗಿದೆ.
ಅಡಿಕೆ ಇಳುವರಿ ಬರ್ತಾ ಇದೆಯಾ ಅಥವಾ?
ಈಗ ಲಾಸ್ಟ್ ಇಯರ್ ಸ್ವಲ್ಪ ಬಂದಿದೆ, ಒಂದು ಹತ್ತು ಕೆ ಜಿ ಅಷ್ಟು ಬಂದಿದೆ. ಈಗ ನೆಕ್ಸ್ಟ್ ಇಯರಿಂದ ಸ್ಟಾರ್ಟ್ ಆಗುತ್ತೆ. ಆ ಅಡಿಕೆ ತೆಂಗಲ್ಲೇ ಮತ್ತೆ ನಾನು ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಾ ಇರೋದು ಕಾಫಿ ಹಾಕಿದ್ದೀನಿ, ಏಲಕ್ಕಿ ಹಾಕಿದ್ದೀನಿ. ಸೊ ಅವೆಲ್ಲ ಈಗ ರೀಸೆಂಟಾಗಿ ಹಾಕಿರೋದ್ರಿಂದ ಅದು ರಿಸಲ್ಟ್ ಏನೂ ಹೇಳಿಲ್ಲ, ಬ ಬಟ್ ಗಿಡಗಳೆಲ್ಲ ಚೆನ್ನಾಗಿದೆ. ಅಡಿಕೆ ಇದು ಯಾವುದೋ ಕಾಫಿ ಈ ಸಲ ಸ್ವಲ್ಪ ಕಾಯಿ ಬಿಟ್ಟಿದೆ, ಒಂದೆರಡು ಮೂರು ಫಸ್ಟ್ ಹಾಕಿದ್ದು ಅದು ಸ್ವಲ್ಪ ಕಾಯಿಗಳೆಲ್ಲ ಬಿಟ್ಟಿದೆ. ಸೊ ಚೆನ್ನಾಗಿ ಬರುತ್ತೆ ಅನ್ನೋದು ಒಂದು ಗ್ಯಾರಂಟಿ ಇದೆ ಸರ್.
ಸೊ ಇದನ್ನೇನು ಗುಂಬಾಳೆ ಥರ ಬಿಡ್ತೀರಾ ಅಥವಾ ತೆಗೆದಾಕ್ತೀರಾ?
ಸರ್ ಇದು ಟ್ರೈ ಮಾಡ್ತಾ ಇದೀವಿ ಗುಂಪು ಬಾಳೆ ಥರನೇ ಬಿಡೋಣ ಅಂತ.
ಇಲ್ಲ ಹಾಗೆ?
ಇದು ಫಸ್ಟ್ ಏನು ಅಂದ್ಕೊಂಡಿದ್ದು, ಬಂದಿದ್ದ ಕಂದೆಲ್ಲ ಕುರಿಗಳಿಗಾಗುತ್ತೆ ಅಂತ. ಅದು ಕುರಿ ಎಷ್ಟು ಮೇಯುತ್ತೆ ಮೇಲೆ ಮಿಕ್ಕಿದ್ದು ಹಂಗೆ ಬರಲಿ ಅಂತ ಬಿಟ್ಕೊಂಡಿದ್ದೀವಿ. ಸೊ ಚೆನ್ನಾಗಿ ಬಂದಿದೆ ಗುಂಪಲ್ಲೂ. ಈಗ ನೀವು ನೋಡ್ದಂಗೆ ಗೊನೆಗಳು ಚೆನ್ನಾಗಿ ಬಂದಿದೆ. ಸೊ ಹಿಂಗೆ ಕಂಟಿನ್ಯೂ ಮಾಡೋಣ ಅಂತ ಬಿಟ್ಕೊಂಡಿದ್ದೀವಿ ಸರ್.
ಸೊ ಮಾವೆಲ್ಲ ಏನು ಅದು ಲೋಕಲ್ ವೆರೈಟಿನ ಅಥವಾ ಬೇರೆ ಏನಾದರೂ
ಸರ್ ಲೋಕಲ್ ಏನು ಸಿಗುತ್ತೆ ಅದು, ಅಂದರೆ ಮಲ್ಲಿಕಾ ಅಂತ ಹೇಳ್ತಾರೆ, ಅದು ಚೆನ್ನಾಗಿ ಬಂದಿದೆ. ಆದರೆ ನಾವು ಯಾವುದನ್ನು ಇದರಿಂದ ತೊಗೊಂಬಂದು ಮಾಡಿಲ್ಲ, ಲೋಕಲ್ ಏನು ಸಿಗುತ್ತೆ ಅದನ್ನೇ ಹಾಕ್ಕೊಂಡಿದ್ದೀವಿ.
ಗ್ರಾಫ್ಟೆಡ್ ಗಿಡಗಳು ಯಾವುದು ಹಾಕಿಲ್ಲ?
ಕ್ರಾಫ್ಟೆಡ್ ಯಾವುದೂ ಇಲ್ಲ ಸರ್, ಎಲ್ಲ ಅದ್ರ ಪಾಡ್ಗದು ಬೆಳೆಯುತ್ತೆ. ಒಂದು ದೊಡ್ಡ ಮರ ಇದೆ, ಅದು ಎಲ್ಲ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಅಂತ ಒಂದೊಂದು ಮರ ಬಿಟ್ಕೊಂಡಿದ್ದೀವಿ.
ಓಕೆ, ಹಾಂ ಹಾಂ.
ಅದು ಅದನ್ನು ನಾವು ಒಂದೋ ಎರಡೋ ಕಿತ್ಕೊಳ್ತೀವಿ ಅಷ್ಟೇ ತಿನ್ನಬೇಕು ಅಂತ, ಬೇರೆ ಏನು ಇದು ಮಾಡಲ್ಲ. ಬೇರೆ ಮಾವೆಲ್ಲ ನಾವು ತೊಗೊಂಡು ಹಣ್ಣು ಮಾಡ್ಕೊಳ್ತೀವಿ, ಅದನ್ನು ಮನೆ ಹತ್ರ ಸೇಲ್ ಆಗುತ್ತೆ. ಆಮೇಲೆ ಹೇರಳಿಕಾಯಿ, ಹೇರಳಿಕಾಯಿ ಸರ್, ಇದು ಹೇರಳಿಕಾಯಿ ಇದೆ, ಇದು ಬ್ಯಾಲ್ದ ಹಣ್ಣಿದೆ.
ಇದ್ಯಾ ಗಿಡ ಇದು? ಇದು ಇರಳಿಕಾಯಿ ಅದು? ಓಕೆ.
ಆಮೇಲೆ ಈ ಕಡೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಸಣ್ಣ ನೆಲ್ಲಿಕಾಯಿ, ಎಲ್ಲ ಥರದ ಹಣ್ಣುಗಳು ಏನು ಬೇಕೋ ಅದೇ ಇದೆ. ಆ ಕಡೆ ಹಲಸಿದೆ, ಹಲಸಿನ ಮರ ಇದೆ, ಹುಣಸೆ ಗಿಡ ಇದೆ.
ಈಗ ಇಷ್ಟೊಂದು ಹಣ್ಣುಗಳಿರ್ಬೇಕಂದ್ರೆ ನಿಮಗೆ ಕಪಿಗಳು ಅಥವಾ ಮಂಗಿಗಳಿಂದ ಉಪದ್ರ ಆ ಥರ ಏನು ಪ್ರಾಬ್ಲಮ್ಗಳಿಲ್ಲ, ತೊಂದರೆಗಳಿಲ್ಲ?
ಹ್ಞೂ ಸರ್, ನೀವು ತೆಂಗು ಒಂದೇ ಹಾಕ್ಕೊಂಡ್ರೆ ನೀವು ಒಂದು ಬಂದು ಅದು ತೆಂಗು ಹತ್ತು ತಿಂದು ಹೋಗ್ಬಿಟ್ರೆ ನಿಮಗೆ ತೆಂಗು ಲಾಸು ಅನಿಸುತ್ತೆ. ಎಲ್ಲ ಹಣ್ಣು ಇದ್ದರೆ ಎಲ್ಲ ಒಂದೊಂದು ತಿನ್ಕೊಳ್ಳಿ ಬಿಡಿ, ನಿಮ್ಗೇನು ಅದು ಪ್ರಾಬ್ಲಮ್ ಅನ್ಸಲ್ಲ. ಈಗ ಬಂದರೆ ಹತ್ತು ಮ ಕೋತಿ ಬಂದರೆ ಒಂದರಲ್ಲಿ ಎಳ್ನೀರು ತಿನ್ನುತ್ತೆ, ಒಂದರಲ್ಲಿ ನೆಲ್ಲಿಕಾಯಿ ತಿನ್ನುತ್ತೆ, ಒಂದರಲ್ಲಿ ದಾಳಿಂಬೆ ತಿನ್ನುತ್ತೆ, ಒಂದೊಂದೊಂದು ತಿನ್ನುತ್ತೆ. ಎಲ್ಲನಂತೂ ಲಾಸ್ ಮಾಡಲ್ವಾ? ನೀವೇ ಎಲ್ಲನೂ ಬೆಳೆದಾಗ ನಿಮಗೆ ಒಂದು ಒಂದೇ ಫಸಲು ಹಾಕಿದಾಗ ನಿಮ್ಗೆ ಅದ್ರಲ್ಲಿ ಹತ್ತು ಗಿಡ ಹತ್ತು ಕಾಯಿ ಹೋಯ್ತು ಅಂದಾಗ ನಿಮ್ಗೆ ಲಾಸ್ ಅನಿಸುತ್ತೆ. ಹತ್ತು ಗಿಡದಲ್ಲೂ ಒಂದೊಂದು ಹೋಗುತ್ತೆ ಅಷ್ಟೇ ನಿಮಗೆ. ನೀವು ಬೆಳೆದಿದ್ದನ್ನೆಲ್ಲ ತಿನ್ನೋಕ್ಕಾಗಲ್ಲ, ಭತ್ತ ಬೆಳೆದಿದ್ದನ್ನೆಲ್ಲ ನಾವು ರೈತ ತಿನ್ನೋಕ್ಕಾಗಲ್ಲ, ಒಂದೆರಡು ಭೂಮಿಗೆ ಹೋಗಲೇಬೇಕು. ಸೊ ಹಂಗೆ ಪ್ರಾಣಿ ಪಕ್ಷಿನೂ ಒಂದಷ್ಟು ತಿನ್ನುತ್ತೆ, ತಿಂದು ಮಿಕ್ಕಿರೋದು ನಮಗೆ ಸಾಕಾಗುತ್ತೆ ಸರ್. ಈಗ ಮರಿಗಳ ಬೆಳಗ್ಗೆಯಿಂದ ಬಿಟ್ಬಿಟ್ಟಿರ್ತೀವಿ, ಅಲ್ಲಲ್ಲಲ್ಲಿ ಡ್ರಿಪ್ ಮಾಡಿರೋದ್ರಿಂದ ಒಂದೊಂದು ಟಬ್ ಇಟ್ಬಿಟ್ಟಿದ್ದೀವಿ. ಟಬ್ಬಲ್ಲಿ ಅದು ಮರಿಗಳಿಗೆ ಯಾವಾಗ ನೀರು ಬೇಕು ಅನಿಸುತ್ತೆ, ಆ ಟಬ್ ಎಲ್ಲಿದೆ ಅಂತ ಗೊತ್ತಿದೆ. ಸೊ ಅಲ್ಲಿ ಹೋಗಿ ಅದು ನೀರು ಕುಡಿಯುತ್ತೆ. ನೀರು ಅದು ಕುಡಿಸ್ಬೇಕು ಅನ್ನೋದು ಇಲ್ಲ. ನೈಟ್ ಏನಂದರೆ ಎಮರ್ಜೆನ್ಸಿ ಬೈ ಚಾನ್ಸ್ ಏನಕ್ಕಾರ ಬೇಕು ಅಂದರೆ ಒಂದು ಬಕೆಟಲ್ಲಿ ಇಟ್ಟಿರ್ತೀವಿ, ಇಲ್ಲಾಂದರೆ ಹೊಲದಲ್ಲಿ ಎಲ್ಲ ಕಡೆನೂ ಒಂದೊಂದು ಟಬ್ ಇಟ್ಟಿರ್ತೀವಿ. ನೀರು ಓಡ್ ಬಂದಾಗ ಆ ಟಬ್ಬು ತುಂಬಿಕೊಳ್ಳುತ್ತೆ. ಇವು ಯಾವಾಗ ಬೇಕು ಅವಾಗ ನೀರು ಕುಡ್ಕೊಳ್ಳುತ್ತೆ ಸರ್ ಅದು.
ಕಾಫಿ ಎಷ್ಟು ಹಾಕಿದ್ದೀರಾ
ಸರ್ ಫಸ್ಟು ಇವೆರಡು ಗಿಡ ಹಾಕಿದ್ದು ಸರ್, ಬರುತ್ತಾ ಇಲ್ವಾ ಅಂತ ನೋಡೋಣ ಅಂತ. ಚೆನ್ನಾಗಿ ಬಂತು. ಈ ಸಲ ಸ್ವಲ್ಪ ಕಾಯಿ ಬಿಟ್ಟಿದೆ. ಅದು ಇದ್ರ ಬಗ್ಗೆ ನನಗೆ ಅದ್ರ ಬಗ್ಗೆ ಜಾಸ್ತಿ ಏನು ಗೊತ್ತಿಲ್ಲ. ಕಾಯಿ ಹೂವು ಎಲ್ಲ ಬಂದಿದೆ ಈ ಸಲ, ಅದಕ್ಕೆ ಚೆನ್ನಾಗಿ ಬಂದಿದೆ ಅಂತ ಈಗ ಒಂದು ಐವತ್ತು ಗಿಡ ಹಾಕಿದ್ದೀನಿ ಸರ್. ಈ ಅಡಿಕೆ ಮಧ್ಯದಲ್ಲಿ ಎಲ್ಲ ತೆಂಗು ಅಡಿಕೆ ಮಧ್ಯದಲ್ಲಿ ಒಂದೊಂದು ಗಿಡ ಹಾಕಿದ್ದೀನಿ. ಹೆಚ್ಚು ಕಮ್ಮಿ ಒಂದು ಐವತ್ತು ಗಿಡ ಹಾಕಿದ್ದೀನಿ. ಯಾಕಂದರೆ ಇದು ಲೇಬರ್ ಓರಿಯೆಂಟೆಡ್ ಆಗಿರೋದ್ರಿಂದ ತುಂಬ ಜಾಸ್ತಿ ಆಗಿಬಿಟ್ಟು ಅದು ಕೀಳೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಆಗಬಾರ್ದು. ನಮ್ಮ ಕೈಲಿ ಎಷ್ಟಾಗುತ್ತೆ, ಆಮೇಲೆ ನಮಗೆ ಲೇಬರ್ ಎಷ್ಟು ಸಿಗ್ತಾರೆ ಆ ಇದ್ರ ಮೇಲೆ ಒಂದು ಐವತ್ತು ಹಾಕ್ಕೊಂಡು ಟ್ರೈ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಬಂದಿದೆ ಸರ್ ಈ ಸಲ ಕಾಫಿ ಅಂತೂ.
ಈಗ?
ನಾರ್ಮಲ್ಲಾಗಿ ಇಲ್ಲಿ ಎಷ್ಟು ಜನ ಲೇಬರ್ ಕರೆಸ್ತಾರೆ ತೋಟದಲ್ಲಿ? ದಿನಾಗಲೇ ಎಷ್ಟು ಜನ ಇರ್ತಾರೆ?
ಸರ್? ಫಸ್ಟ್ ನಮ್ಮ ಕಡ್ಡಿ ತೋಟ, ರಾಗಿ, ಜೋಳ, ಅರ್ಶಿನ ಎಲ್ಲ ಬೆಳೀತಾ ಇದ್ವಿ. ಅವಾಗ ಹೆಂಗೆ ಅಂದರೆ ಫಸ್ಟಲ್ಲಿ ಮಾಮೂಲು ಬರೋರು, ನಾಲ್ಕು ಗಂಡಾಳು, ಎಂಟು ಹೆಣ್ಣಾಳು ಡೈಲಿ ಬೆಳಗ್ಗೆ ಎದ್ದು ಬರೋರು. ಸೊ ಈಗೇನಾಗಿದೆ, ಆ ಲೇಬರು ಜಾಸ್ತಿ ಆಗ್ತಾ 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 ನಾವು ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಕಮ್ಮಿ ಮಾಡ್ಕೊಂಬಂದ್ವಿ, ತೋಟ ಮಾಡ್ಕೊಂಡಿದ್ದೀವಿ. ಇವಾಗ ನಿಜ ಹೇಳಬೇಕು ಅಂದರೆ ನಾನು ನನ್ನ ಮಗ ಇಬ್ಬರೇ ಇದು ಫುಲ್ ಹನ್ನೆರಡು ಎಕರೆನೂ ಮೇಂಟೈನ್ ಮಾಡ್ತಾಯಿದ್ದೀವಿ. ಒಂದೊಂದು ಸಲ ಕಳೆ ಜಾಸ್ತಿ ಬರುತ್ತೆ, ಒಂದು ಕ ವೀಡರ್ ಇಟ್ಕೊಂಡಿದ್ದೀವಿ, ಆ ವೀಡ್ ಮಾಡ್ಕೊಳ್ತೀವಿ. ಕುರಿ ಅರ್ಧ ಮೇಯುತ್ತೆ. ಬೈ ಚಾನ್ಸ್ ಹಂಗೂ ಬೇಕು ಏನಕ್ಕಾರ ಅಂದರೆ ಕಾಯಿ ಎತ್ತಾಕಕ್ಕೆ, ಕಾಯಿ ಕಿತ್ತಾಗ ಕಾಯಿ ಎತ್ತಾಕಕ್ಕೆಲ್ಲ ಹೆಣ್ಣಾಳುಗಳು ಬೇಕಾಗುತ್ತೆ. ಆಮೇಲೆ ಇದು ಒಳು ಒಂದೊಂದು ಸಲ ಎತ್ತಬೇಕು ಅಂದಾಗ ಗಂಡಾಳು. ವರ್ಷದಲ್ಲಿ ನಾವು ರೈನಿ ಸೀಸನ್ನಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆಳುಗಳು ಕರೆದ್ರೆ ಹೆಚ್ಚೆಚ್ಚು ಸರ್ ನಾವು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಹಳೆ ಲೆಕ್ಕದಲ್ಲಿ ತೊಗೊಂಡ್ರೆ ಆ ಹಳೆ ಆಳುಗಳು ಬರ್ತಾ ಇದ್ದಿದ್ದು ಇವತ್ತಿನ ಫೈನಾನ್ಷಿಯಲ್ ಸ್ಟೇಟಸ್ ಇದು ತೊಗೊಂಡ್ರೆ ಪರ್ ಮಂತ್ ನಿಯರ್ಲಿ ನಾನು ಸಿಕ್ಸ್ಟಿ ಟು ಸೆವೆಂಟಿ ತೌಸಂಡ್ ಅವ್ರಿಗೆ ಪೇಮೆಂಟ್ ಕೊಡಬೇಕಾಗೋದು. ಈಗ ಅವರು ಕೊಡ್ತಾ ಇಲ್ಲ, ಆ ಉಳಿದಿರೋದೇ ನನಗೆ ಕಮ್ ಅರ್ನಿಂಗ್ಸ್ ಅನ್ಕೋಬೋದು. ಸೊ ಆ ಥರ ನಾವು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೊಂಡಿದ್ದೀವಿ. ಇವತ್ತಿನ ದಿನ ತಾಳೆ, ತೆಂಗು, ಈ ಕಾಫಿ ಏನೇನಿದೆ ಅದರದೆಲ್ಲ ನಾನು, ನನ್ನ ಮಗ, ಅವನು ಬೆಂಗಳೂರಲ್ಲಿ ಫಾರ್ಮ್ ಇದು ಮಾಡ್ಕೊಂಡು ಬಿ ಎಸ್ ಸಿ ಮಾಡಿದ್ದಾನೆ, ರಾಮಾಯ ಕಾಲೇಜಲ್ಲಿ ಓದಿದ್ದಾನೆ. ಈಗ ಅವನು ಕರ್ಕೊಂಬಂದು ಅಗ್ರಿಕಲ್ಚರ್ ಮಾಡು ಅಂತ ಬಿಟ್ಟಿದ್ದೀನಿ. ಅವನು ಅದನ್ನು ಸಹಕಾರ, ಅವನ ಸಹಕಾರದಿಂದನೇ ನಾನು ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ, ಏನು ಗಿಡ ಇದು?
ಸರ್? ಇದು ಈಗ ಆ್ಯಪಲ್ ಗಿಡ ಸರ್. ಇದು ಹೊಸದಾಗಿ ಎಲ್ಲ ಕಡೆ ಬೆಳೀತಾ ಇದ್ದಾರೆ ಅಂತ ಹೇಳಿದ್ರು, ಅದಕ್ಕೆ ತೊಗೊಂಬಂದು ಒಂದು ಹದಿನೈದು ಇಪ್ಪತ್ತು ಗಿಡ ಹಾಕಿದ್ದೀನಿ. ಕುರಿದು ಸ್ವಲ್ಪ ಇದು ಪ್ರಾಬ್ಲಮ್ ಇರೋದ್ರಿಂದ ಇದು ಚೆನ್ನಾಗಿ ಬಂದಿದೆ. ಬೇರೆದನ್ನೆಲ್ಲ ಪ್ರೊಟೆಕ್ಟ್ ಮಾಡಿದೆ, ಚಿಕ್ಕ ಚಿಕ್ಕ ಗಿಡ ಇದೆ, ಇದು ಚೆನ್ನಾಗಿ ಬಂದಿದೆ. ಈಗ ಇದು ಒಂದು ಒಂದು ವರ್ಷ ಆಗಿದೆ ಇದು. ಸೊ ಇನ್ನೊಂದು ವರ್ಷಕ್ಕೆ ಇದು ಈಲ್ಡ್ ಬರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಟ್ರೈ ಮಾಡೋಣ. ಆ್ಯಪಲು ಬೆಳೆ ಬೆಳೆ ತಿನ್ನೋಣ, apple day keeps doctor away ಅಂತಾರಲ್ಲ, ಸೊ ಇದನ್ನು ಟ್ರೈ ಮಾಡೋಣ ಅಂದ್ಬಿಟ್ಟು ಇದನ್ನು ಹಾಕಿದ್ದೀನಿ ಸರ್. ಇದು ಆ್ಯಪಲ್ ಗಿಡ. ಇದು ತಾಳೆಯಲ್ಲಿ ಬಾಳೆ ಹಾಕಿದ್ದೀವಿ, ಏಲಕ್ಕಿ ಬಾಳೆ ಹಾಕಿದ್ದೀವಿ, ಪಚ್ಚ ಬಾಳೆ ಹಾಕಿದ್ದೀವಿ, ನೇಂದ್ರ ಸಪ್ರೇಟಾಗಿ ಹಾಕ್ಕೊಂಡಿದ್ದೀವಿ ಈ ಕಡೆ. ಇದು ಮದರಂಗಿ ಬಾಳೆ ಅಂತ ಸರ್. ಇದು ಇದು ಸಪ್ರೇಟಾಗಿ ಅಂದರೆ ಇದು ಬಿಸಿಲು ಜಾಸ್ತಿ ಬೇಕು, ಸ್ವಲ್ಪ ಈಲ್ಡ್ ಕಮ್ಮಿ ಆದ್ರೂ ನಾವು ನಮ್ಮಲ್ಲಿ ಏನೇನು ಬೇಕು ನಮಗೆ ಅದನ್ನೆಲ್ಲ ನಾವು ಬೆಳ್ಕೊಳ್ತೀವಿ ಅನ್ನೋಕ್ಕೆ ಇದು ಮ ಮದರಂಗಿ ಬಾಳೆ ಸರ್. ಇದು ಇದು ಎರಡೇ ಚಿಪ್ ಬಂದಿದೆ, ಸ್ವಲ್ಪ ನೆರಳಾಗಿರೋದ್ರಿಂದ. ಲಾಸ್ಟ್ ಟೈಮ್ ಚೆನ್ನಾಗಿ ಬಂದಿತ್ತು ಇದು.
ಸೊ ಇದು ಬಾಳೆಕಾಯಿ ಅಂತ ಪ
ಹೌದು, ಬಾಳೆಕಾಯಿ ಚಿಪ್ಸ್ಗೆ ಯೂಸ್ ಮಾಡ್ತಾರೆ, ಪಲ್ಯಕ್ಕೆ ಯೂಸ್ ಮಾಡ್ತಾರೆ, ಹುಳಿಗೆ ಯೂಸ್ ಮಾಡ್ತಾರೆ. ಆ ಬಾಳೆ ಸರ್ ಇದು.
ಜಾಸ್ತಿ ಹಾಕೊಂಡಿಲ್ಲ ಇದು.
ಇದು ಇದಿಲ್ಲ ಸರ್, ಒಂದು ಹತ್ತು ಗಿಡ ಇದೆ ಇದು. ಅಂದರೆ ಆ್ಯಕ್ಚುಲಿ ನಮ್ಮಮ್ಮ ಎಕ್ಸ್ಪೈರ್ ಆಗಿರೋದ್ರಿಂದ ಅವರು ತಿಥಿಗೆ ಬೆ ತಿಥಿಗೆ ಯೂಸ್ ಮಾಡ್ತಾರೆ ಇದು. ನಮ್ಮಮ್ಮ ನ್ಯಾಚುರಲ್ ಆಗಿರೋದು ಕೇಳ್ತಾ ಇದ್ರು ಅಂತ ಆ ಒಂದು ಸೆಂಟಿಮೆಂಟ್ಗೋಸ್ಕರ ಒಂದು ಹತ್ತು ಗಿಡ ಹಾಕ್ಕೊಂಡೆ. ಅದು ಬಾಳೆ ಬಿಡುತ್ತೆ. ಸೊ ನಮ್ಮಮ್ಮನ ತಿಥಿ ಇದ್ದಾಗ ಪುಣ್ಯಕ್ಕೆ ಅದು ಗೊನೆ ಬರುತ್ತೆ ಒಂದಷ್ಟು, ಅದನ್ನು ತೊಗೊಂಡೋಗಿ ಅದಕ್ಕೆ ಯೂಸ್ ಮಾಡ್ಕೊಳ್ತೀವಿ ಸರ್ ನಾವು.
ಸರಿ, ಸೊ ಇದರಲ್ಲಿ ಬರೀ ತಾಳೆ ಮಾ ಇದು ತಾಳೆ ಹಣ್ಣು ಮಾತ್ರನ ಬೇರೆ ಏನಾದರೂ ಮಾ ಯೂಸ್ ಮಾಡ್ತೀರಾ ಇದಕ್ಕೆ?
ಬೇರೆದಕ್ಕೆ ಯೂಸ್ ಮಾಡ್ಬೋದು, ಆದರೆ ಮಾಡಿದ್ರೆ ಇದಕ್ಕೆ ತೊಂದರೆ ಆಗುತ್ತೆ ಕಟಿಂಗ್ ಟೈಮಲ್ಲಿ. ಸೊ ಇದನ್ನು ತಾಳೆಗೆ ಅಂತಲೇ ಎತ್ತಿಟ್ಕೊಂಡಿದ್ದೀವಿ. ಬೇರೆದೆಲ್ಲ ಕಟ್ ಮಾಡ್ಬೋದು, ತೆಂಗಿನಕಾಯಿ ಕೀಳ್ಬೋದು, ಹಣ್ಣುಗಳು ಕೀಳ್ಬೋದು, ಎಲ್ಲ ಕೀಳ್ಬೋದು. ಆದರೆ ಇದು ಮುಂದಕ್ಕೆ ಅಂದರೆ ರಫ್ ಆಗೋಯ್ತು ಅಂದರೆ ಮತ್ತೆ ನಾವು ಚೂಪ್ ಮಾಡಬೇಕಾಗುತ್ತೆ. ಸೊ ಇದನ್ನು ತಾಳೆಗೆ ಅಂತಲೇ ಎತ್ತಿಟ್ಬಿಟ್ಟಿದ್ದೀವಿ. ಹದಿನೈದು ದಿವ್ಸಕ್ಕೆ ಒಂದು ಸತಿ ಎತ್ಕೊಂಡು ಕಟ್ ಮಾಡ್ತೀವಿ.
Nine three four double two double seven three zero five ಇದು ನನ್ನ ಮೊಬೈಲ್ ನಂಬರು ಸರ್. ಆದಷ್ಟು ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಫೋನ್ ಮಾಡಿದ್ರೆ ಒಳ್ಳೆಯದು. ಆಮೇಲಿಂದ ನಮ್ಮದು ಪರ್ಸ್ನಲ್ ಲೈಫ್ ಇರುತ್ತೆ, ಸೊ ಅದಕ್ಕೆ ಡಿಸ್ಟರ್ಬ್ ಆಗಬಾರ್ದು. ಈ ಮಧ್ಯದಲ್ಲಿ ಯಾವಾಗ ಫೋನ್ ಮಾಡಿದ್ರು ನಾನು ಅಟೆಂಡ್ ಮಾಡ್ತೀನಿ sir.
Sir, okay, thank you sir.
Thank you sir, thank you.